ಹಾಂ ಸರ್.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ಕಾಸನವರು. ಇವತ್ತು ನಾನು ಬೆಂಗಳೂರಲ್ಲಿರುವಂಥ ಪ್ರಸಿದ್ಧವಾದಂಥ ಲಾಲ್ಬಾಗ್ ಭೇಟಿ ಕೊಟ್ಟಿದ್ದೀನಿ. ಲಾಲ್ಬಾಗ್ದಲ್ಲಿರುವಂಥ ಪುಷ್ಪ ಮೇಳ ನಡೀತಾ ಇದೆ. ಇದರ ಜೊತೆಗೆ ಕೆಲವೊಂದು ಪ್ರಾಡಕ್ಟನ್ನು ಕೆಲವೊಬ್ಬರು ಮಾರಲಿಕ್ಕೆ ಬಂದಿದ್ದಾರೆ. ಸೊ ಆ ಪ್ರಾಡಕ್ಟು ಏನು ಮತ್ತು ಅದರ ವಿಶೇಷತೆ ಏನು ಅನ್ನೋದನ್ನು ಮಾತನ್ನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೇನೆ ಸರ್, ಇಲ್ಲಿ ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು ಮತ್ತು ಈ ಪ್ರಾಡಕ್ಟ್ ಬಗ್ಗೆ ಮಾಹಿತಿಯನ್ನು ಕೊಡಿ.
ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತ. ನಮ್ಮ ಪ್ರಾಡಕ್ಟ್ ಬಂದು ಇಂದಿರಾ ರಾಗಿ ಹುರಿಹಿಟ್ಟು, ಇಂದಿರಾ ರಸಮ್, ಇಂದಿರಾ ಐಟಮ್ ಎಲ್ಲ ಬರುತ್ತೆ. ನಮ್ಮದು ಕಂಪ್ನಿ ಓಪನ್ ಆಗಿ 30 ಇಯರ್ಸ್ ಆಗಿದೆ. 30 ಇಯರ್ಸಿಂದ ನಾವು ರಾಗಿ ಹುರಿಹಿಟ್ಟೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮದು ರಾಗಿ ಹುರಿಹಿಟ್ಟೆ ನಮ್ಮದು ಕಂಪ್ನಿಗೆ ಮೈನ್ ಪಿಲ್ಲರ್ ಆಗಿರೋದು. ರಾಗಿ ಹುರಿಹಿಟ್ಟು ಬರುತ್ತೆ, ರಾಗಿ ಸ್ಪೆಷಲ್ ಬರುತ್ತೆ, ಇದು ಪ್ಲೈನ್ ಬರುತ್ತೆ. ನಾವು ಇದನ್ನು ಪಾಪ್ ಮಾಡಿ ಬಾಯ್ಲ್ ಮಾಡಿ ನಿಮಗೆ ರೋಸ್ಟ್ ಮಾಡಿ ಪ್ಲೈನ್ ಹುರಿಹಿಟ್ಟು ಮಾಡೋದು. ಆದ್ದರಿಂದ ಇದು 100% ನ್ಯಾಚುರಲ್ ಇರುತ್ತೆ. ಇದಕ್ಕೆ ನೋ ಕೆಮಿಕಲ್ ಏನೂ ಆ್ಯಡ್ ಮಾಡಿರಲ್ಲ. ಇದು ಬಂದು ಸ್ಪೆಷಲ್ ರಾಗಿ ಹಿಟ್ಟು ಬರುತ್ತೆ. ಸ್ಪೆಷಲ್ ಬಂದು ನಿಮಗೆ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿರ್ತೀವಿ. ಡ್ರೈ ಫ್ರೂಟ್ಸ್ ಮಾಡಿರ್ತೀವಿ, ಡ್ರೈ ಫ್ರೂಟ್ಸ್ ಮಿಕ್ಸ್ ಆಗಿರುತ್ತೆ, ಶುಗರ್ ಮಿಕ್ಸ್ ಆಗಿರುತ್ತೆ, ಕೊಬ್ಬರಿ ಮಿಕ್ಸ್ ಆಗಿರುತ್ತೆ, ಎಲ್ಲ ಥರ ಫ್ರೂಟ್ಸ್ಗಳೆಲ್ಲ ಮಿಕ್ಸ್ ಆಗಿರುತ್ತೆ ಇದಕ್ಕೆ ಸ್ಪೆಷಲ್ ರಾಗಿ ಹಿಟ್ಟಿಗೆ. ಇದನ್ನು ಸ್ಪೆಷಲ್ ರಾಗಿ ಹಿಟ್ಟು ಬಂದು ಮಕ್ಕಳುಗಳಿಗೆ ಬೆಳಗ್ಗೆ ಟಿಫನ್ಗೆಲ್ಲ ನೀಟಾಗಿ ಕೊಡ್ಬೋದು, ದೊಡ್ಡವ್ರಿಗೆಲ್ಲ ಕೊಡ್ಬೋದು. ಬೆಳಗ್ಗೆ ಟೈಮು ಆ ಕಾಫಿ ಅದು ಇದು ಕಾಫಿ ಮತ್ತು ಸೂಪ್ ಎಲ್ಲ ಕುಡಿಯೋದಕ್ಕಿಂತ ಆರಾಮಾಗಿ ರಾಗಿ ಹುರಿಹಿಟ್ಟು, ರಾಗಿ ಪೌಡರಲ್ಲಿ ನಮ್ಗೆ ಏನು ಬೇಕಾದ್ ಮಾಡ್ಕೊಂಡು ತಿನ್ಬೋದು. ನೀವು ಗಂಜಿ ಥರನೂ ಮಾಡ್ಕೊಂಡು ಕುಡಿಬೋದು. ಇದನ್ನು ನಾವು ಸ್ವೀಟು ಲಡ್ಡು ಥರನೂ ಮಾಡ್ಕೊಂಡು ತಿನ್ಬೋದು. ಸ್ಪೆಷಲ್ ಬಂದು ಅಷ್ಟು ಚೆನ್ನಾಗಿರುತ್ತೆ.
ಹೇಳಿ ಸರ್, ಈ ಥರ ಒಂದು ಅಮೌಂಟ್ ಎಷ್ಟು ಹೇಳಿ ನಮ್ಮ ವೀಕ್ಷಕರಿಗೆ.
ಇದು ಬಂದು ನಿಮಗೆ ಸ್ಪೆಷಲ್ ಬಂದು 158 ಆಗುತ್ತೆ. ನಿಮಗೆ ಆಫ್ಟರ್ 10% ಡಿಸ್ಕೌಂಟು, ನಾವು 10% ಡಿಸ್ಕೌಂಟ್ ಕೊಟ್ಟು 140 ರುಪೀಸ್ಗೆ ಕೊಡ್ತಾ ಇದ್ದೀವಿ ಇಲ್ಲಿ ಲಾಲ್ಬಾಗಲ್ಲಿ. ಇದು ಬಂದು 89 ರುಪೀಸ್ ಆಗುತ್ತೆ ಪ್ಲೈನ್ ರಾಗಿ ಹುರಿಹಿಟ್ಟು ಬಂದು. ಇದು ಬಂದು ನಿಮಗೆ 80 ರುಪೀಸ್ಗೆ 10% ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೀವಿ.
ಇದನ್ನು ಯಾವ ರೀತಿಯಾಗಿ ನಾವು ತೆಗೆದುಕೊಳ್ಬೇಕು ಸ್ವಲ್ಪ ವೀಕ್ಷಕರಿಗೆ ತಿಳಿಸಿ. ಅಂದರೆ ಹಾಲಲ್ಲಿ, ನೀರಲ್ಲಿ ಯೂಸ್ ಮಾಡುವಂಥ ಒಂದು ವಿಧಾನ.
ಇದು ನಾರ್ಮಲ್ ರಾಗಿ ಹುರಿಹಿಟ್ಟು ಬಂದು ನೀವು ಹಾಲಲ್ಲಿ ಮತ್ತು ಇಲ್ಲಿ ನೋಡಿ, ನಾವು ಹಿಂದ್ಗಡೆ ಏನೇನು ಅಂತ ಇಂಟೀರಿಯರ್ಸ್ ಕೊಟ್ಟಿರ್ತೀವಿ. ಹಾಲಲ್ಲಿ ತೊಗೋಬೋದು ಮತ್ತು ಮಜ್ಜಿಗೆಲಿ ತೊಗೋಬೋದು. ಬೆಳಗ್ಗೆ ಟೈಮ್ ಮಜ್ಜಿಗೆಲಿ ತೊಗೊಂಡ್ರೆ ತುಂಬ ತಂಪಾಗಿರುತ್ತೆ, ಸಖತ್ತಾಗಿರುತ್ತೆ. ಮತ್ತು ಇದನ್ನ ಚಪಾತಿ ಥರ ಮಾಡ್ಬೋದು, ರೊಟ್ಟಿ ಮಾಡ್ಬೋದು, ಲಡ್ಡುನೂ ಯೂಸ್ ಮಾಡ್ಬೋದು. ಇದು ಪ್ಲೈನ್ ಬರುತ್ತೆ. ನಾವು ಇದಕ್ಕೆ ಬೇಕು ಅಂದರೆ ಶುಗರ್ ಆ್ಯಡ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಬೋದು. ಇದು ಬಂದು ಸ್ಪೆಷಲ್ ಬರುತ್ತೆ. ಇದು ಈ ಸ್ಪೆಷಲ್ ಬಂದು ಇಲ್ಲೇ ಇಂಟೀರಿಯರ್ಸ್ ಬ್ಯಾಕ್ ಸೈಡ್ ಇರುತ್ತೆ. ಒಂದು ಕಪ್ಗೆ ಎಷ್ಟು ಹಾಕಬೇಕು ಮತ್ತು ಪೌಡ್ರ್ ಎಷ್ಟು ಹಾಕಬೇಕು ಅಂತ ಎಲ್ಲ ಇರುತ್ತೆ. ಇದನ್ನು ನಾವು ಸರಿ ಥರನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಳುಗಳಿಗೆಲ್ಲ ಸರಿ ಥರ ಕೊಡೋದಕ್ಕೆ ಆರಾಮಾಗಿ ಇದು ಕೊಡ್ಬೋದು. ಮಕ್ಳುಗಳಿಗೆ ಬ್ರೇಕ್ಫಾಸ್ಟ್ಗೆ ಯಾವುದು ಮ್ಯಾಗಿ ಅದೆಲ್ಲ ಕೊಡೋದಕ್ಕೆ ನಿಮ್ಗೆ ನೀಟಾಗಿ ರಾಗಿ ಹುರಿ ಕೊಡ್ಬೋದು.
ನೋಡಿ ಫ್ರೆಂಡ್ಸ್, ಒಳ್ಳೆಯ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೀವು ಕೂಡ ಈ ಒಂದು ಪ್ರಾಡಕ್ಟನ್ನು ಖರೀದಿ ಮಾಡಿ ಮತ್ತು ಮಕ್ಕಳಿಗಾಗಲಿ, ಯುವಕರಿಗಾಗಲಿ ಮತ್ತು ವಯೋವೃದ್ಧರಿಗೂ ಕೂಡ ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದರೆ ನೀವು ಖಂಡಿತವಾಗಿ ಶಾರೀರಿಕವಾಗಿ ಫಿಟ್ಟಾಗಿ ಇರ್ತೀರ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.
ರಾಗಿ ಹುರಿ ದಿನನಿತ್ಯ ಬಳಸಿ ರಾಗಿ ಹುರಿ ಹಿಟ್ಟು.
ಇನ್ನೊಂದ್ಸಲ ಹೇಳುವ.
ದಿನನಿತ್ಯ ಬಳಸಿ ರಾಗಿ ಹುರಿ ಹಿಟ್ಟು.